ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome to my new vlog. ಈ ವ್ಲಾಗಲ್ಲಿ ನಾನು ನಿಮಗೆ ಗೋಲ್ಡ್ ಡಿಸೈನ್ನ, ಅಂದರೆ ಗೋಲ್ಡ್ ಚೋಕರ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇವತ್ತು ನಾವು ಆಫೀಸಲ್ಲಿ ಹೀಗೆ ಮಾತಾಡ್ತಿರ್ಬೇಕಾದ್ರೆ ನನ್ನ ಕಲೀಗೊಬ್ಬರು ಗೋಲ್ಡ್ ಚೋಕರ್ ತೊಗೋಬೇಕು ಅಂತ ಮಾತಾಡ್ತಾಯಿದ್ರು. ಅವ್ರಿಗೆ 10ರಿಂದ 15 ಗ್ರಾಮ್ಸಲ್ಲಿ ಗೋಲ್ಡ್ ಚೋಕರ್ ಡಿಸೈನ್ಸ್ಗಳು ಬೇಕಿತ್ತಾಗಿತ್ತಂತೆ. ಸೊ ಅವ್ರು ನನ್ನ ಹತ್ರ ಕೇಳಿದ್ರು, ನಿಮ್ಮ ಹತ್ರ ಯಾವುದಾದ್ರೂ 10 ಗ್ರಾಮ್ಸಿಂದ 15 ಗ್ರಾಮ್ಸ್ ಒಳಗಡೆ ಚೋಕರ್ ಡಿಸೈನ್ ಫೋಟೋಸ್ ಇದ್ದರೆ ಕಳಿಸ್ಕೊಡಿ ಅಂತ. ಸೊ ನಾನು ಹೇಗಿದ್ದರೂ ಯೂಟ್ಯೂಬ್ ವೀಡಿಯೋ ಮಾಡ್ತಾ ಇರೋದ್ರಿಂದ ಗೋಲ್ಡ್ ಚೋಕರ್ ಡಿಸೈನ್ದು ವೀಡಿಯೋ ಯಾಕೆ ಮಾಡಬಾರ್ದು ಅಂತ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಇದು ನನ್ನ ಕಲೀಗಲ್ಲದೆ ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿರೋ ಅಂಥದ್ದು. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ಇಷ್ಟು ಗೋಲ್ಡ್ ಚೋಕರ್ಸ್ ಕೂಡ 10 ಗ್ರಾಮ್ಸಿಂದ ಶುರುವಾಗುತ್ತೆ. ಈ ಚೋಕರ್ ನೋಡ್ತಾ ಇರ್ಬೋದು, ಇದು ಕೂಡ ಆ್ಯಂಟಿಕ್ ಫಿನಿಷಲ್ಲಿದೆ. 916 hallmark gold choker. ಇದರ ವೆಯ್ಟ್ ಬಂದ್ಬಿಟ್ಟು ಕೇವಲ 10 ಗ್ರಾಮ್. 10 ಗ್ರಾಮ್ನಿಂದನೇ ನಿಮಗೆ ತುಂಬ ಚೆನ್ನಾಗಿರೋ ವೆರೈಟಿ ಆಗಿರೋ ಡಿಸೈನ್ಸು ಚೋಕರಲ್ಲಿ ಸಿಗುತ್ತೆ. ಇದನ್ನು ನೋಡ್ತಾ ಇರ್ಬೋದು, ಇದು ಕೂಡ ನಿಮಗೆ 10 ಗ್ರಾಮ್ಸಲ್ಲಿ ಆಗುತ್ತೆ. ನೋಡೋಕ್ಕೆ ಇದ್ರ ವೆಯ್ಟು ತುಂಬ ಜಾಸ್ತಿ ಕಾಣಿಸುತ್ತೆ, ಆದರೆ ವೆಯ್ಟ್ ಬಂದು ಕೇವಲ 10 ಗ್ರಾಮ್ಸ್. ಈ ಚೋಕರ್ ಬಂದುಬಿಟ್ಟು ನಿಮಗೆ 15 ಗ್ರಾಮ್ಸಲ್ಲಿ ಇದೆ. 15 grams ನಕಾಶ್ ಫಿನಿಶಿಂಗ್ ಗೋಲ್ಡ್ ಚೋಕರ್ ಇದು. ಇದು ಬಂದುಬಿಟ್ಟು 25 grams gold choker. ಇದು ತುಂಬ ಅಗಲವಾಗಿರೋದ್ರಿಂದ ಸ್ವಲ್ಪ ಗ್ರಾಮ್ಸಲ್ಲಿ ಜಾಸ್ತಿ ಇದೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರೋ ಗೋಲ್ಡ್ ಚೋಕರ್ ಬಂದು ಕೇವಲ 12 ಗ್ರಾಮ್ಸಲ್ಲಿದೆ. 12 ಗ್ರಾಮ್ಸ್ಗೆ ಕೆಳಗಡೆ ಪರ್ಲ್ ಡ್ರಾಪ್ಸ್ ಕೂಡ ಬಂದಿದೆ. ನೀವು ನೋಡ್ತಾ ಇರ್ಬೋದು, ಪರ್ಲ್ ಡ್ರಾಪ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ಥರ ಚೋಕರ್ ಡಿಸೈನ್ಗಳು ಎಲ್ರಿಗೂ ಇಷ್ಟ ಆಗುತ್ತೆ. ಇವಾಗ ತೋರಿಸ್ತಾ ಇರೋ ಡಿಸೈನ್ ಬಂದುಬಿಟ್ಟು ಕೇವಲ 10 ಗ್ರಾಮ್ಸಲ್ಲಿದೆ. ಈ ಥರ ಡಿಸೈನ್ಸ್ಗಳೆಲ್ಲ ಕೇವಲ 10 ಗ್ರಾಮ್ಸ್ ಅಂದರೆ ನಿಜವಾಗ್ಲೂ ನಂಬೋಕ್ಕಾಗಲ್ಲ. ಲಕ್ಷ್ಮಿ ಮುಖವಾಡ ಇರುತ್ತೆ ನೋಡಿ ಅಲ್ಲಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೆಕ್ಸ್ಟ್ ಬಂದುಬಿಟ್ಟು 13ಇಂದ 14 ಗ್ರಾಮ್ಸಲ್ಲಿರೋಂಥ ಇನ್ನೊಂದು ಗೋಲ್ಡ್ ಚೋಕರು. ಈ ಗೋಲ್ಡ್ ಚೋಕರ್ ಕೂಡ 916 ಆ್ಯಂಟಿಕ್ ಫಿನಿಷಲ್ಲಿ ಬಂದಿರೋವಂಥದ್ದು. ಈ ವಿಡಿಯೋ ನನ್ನ ಕಲೀಗೊಬ್ಬರಿಗೆ ಅಲ್ಲದೆ ಯಾರ್ಯಾರು ನೋಡ್ತಿದ್ದೀರಾ ಅವ್ರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಥವಾ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನ್ನ ಚಾನಲ್ನ ನೇಮ್ ಬಂದ್ಬಿಟ್ಟು Easy Life by Bhumika. Easy Life by Bhumika ಅನ್ನೋ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ.
ಇದ್ರ ಜೊತೆಗೆ ನಿಮಗೆಲ್ಲ ಇನ್ನೂ ಯಾವುದಾದ್ರೂ ಗೋಲ್ಡ್ ಡಿಸೈನ್ ಕಲೆಕ್ಷನ್ಸು ಅಥವಾ ವೆರೈಟಿ ಗೋಲ್ಡ್ ಡಿಸೈನ್ಸು ಬೇಕಂತಂತಿದ್ರೆ ನನಗೆ ಕಮೆಂಟ್ ಮಾಡಿ. ಕೆಲವೊಬ್ರಿಗೆ ಬ್ಯಾಂಗಲ್ಸ್ ಡಿಸೈನ್ ಬೇಕಾಗಿರುತ್ತೆ, ಕೆಲವೊಬ್ಬರಿಗೆ ಕಡಗಳ ಡಿಸೈನ್ ಬೇಕಾಗಿರುತ್ತೆ, ಕೆಲವೊಬ್ಬರು ಕಿವಿಯೋಲೆ ಸ್ಟಡ್ಸ್ಗಳನ್ನೆಲ್ಲ ನೋಡ್ತಾ ಇರ್ತೀರ, ಕೆಲವೊಬ್ಬರು ಕರಿಮಣಿ ಚೈನು, ಮುತ್ತಿನ ಸರ, ಲಾಂಗ್ ಸರ. ನಿಮಗೆ ಕಡಿಮೆ ಗ್ರಾಮಲ್ಲಿ ಬೇಕು ಅಂತಂದ್ರೂ ನಾನು ನಿಮಗೆ ಕಡಿಮೆ ಗ್ರಾಮಿಂದ್ರಿಂದನೇ ತೋರಿಸ್ತಾ ಹೋಗ್ತೀನಿ. ಜಾಸ್ತಿ ಗ್ರಾಮ್ಸ್ ಬೇಕು ಅಂತಂದ್ರೂ ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ಬೇಕು ಆ ಥರ, ಅಂದರೆ ಎಷ್ಟು ವೆಯ್ಟಲ್ಲಿ ಬೇಕು ನಿಮಗೆ ಅಷ್ಟು ವೆಯ್ಟಲ್ಲೇ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದರಲ್ಲಿ ಕೆಲವೊಂದು ವೀಡಿಯೋಗಳಿಗೆ ನಾನು ಅದರದ್ದು ವೆಯ್ಟನ್ನು ಕೂಡ ಹಾಕಿದ್ದೀನಿ. ಅಂದರೆ ಮಧ್ಯದಲ್ಲಿ ಕೆಲವೊಂದು ಮಿಸ್ ಆಗಿರುತ್ತೆ, ಕೆಲವೊಂದಕ್ಕೆ ನಾನು ವೆಯ್ಟ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಇದ್ರ ವೆಯ್ಟ್ ಎಷ್ಟಿದೆ ಅಂತಂದ್ಬಿಟ್ಟು ಕೆಳಗಡೆ ಮೆನ್ಷನ್ ಆಗಿದೆ. ಕೆಲವೊಂದು ವಿಡಿಯೋಗಳಲ್ಲಿ ಮೆನ್ಷನ್ ಆಗಿಲ್ಲ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಚೋಕರ್ಸ್ ಅಷ್ಟೇ ಅಲ್ಲದೆ ಬ್ಯಾಂಗಲ್ಸು, ಜುಮ್ಕಾಗಳು, ಓಲೆಗಳು ಎಲ್ಲದ್ರ ವಿಡಿಯೋನೂ ಅಪ್ಕಮಿಂಗ್ ವೀಡಿಯೋಸಲ್ಲಿ ಬರ್ತಾ ಹೋಗುತ್ತೆ. ಹಾಗೆಯೇ 5 ಗ್ರಾಮ್ಸಿಂದ ಶುರುವಾಗುವಂತಹ ಆ್ಯಂಟಿಕ್ ಹಾಗೆ ನಕಾಶ್ ಜುಮ್ಕಾ ಡಿಸೈನ್ಸ್ದು ಒಂದು ವಿಡಿಯೋ ಹಾಕಿದ್ದೀನಿ. ಯಾರೆಲ್ಲ ಇನ್ನು ನೋಡಿಲ್ಲ ಅಂತಂದರೆ ಆ ವಿಡಿಯೋದು ಲಿಂಕು ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ಹಾಗೆಯೇ 5, 6, 7, 8 ಗ್ರಾಮ್ಸಲ್ಲೆಲ್ಲ ಆ್ಯಂಟಿಕ್ ಮತ್ತು ನಕಾಶ್ ಫಿನಿಶಿಂಗ್ದು ಶಾರ್ಟ್ ನೆಕ್ಲೆಸ್ ವಿಡಿಯೋ ಕೂಡ ಮಾಡಿದ್ದೀನಿ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆಯೇ ನನ್ನ ವೀಡಿಯೋಸ್ ಎಲ್ಲ ಹೇಗೆ ಬರ್ತಾ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಿದೆಯಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇದೇ ಥರ ವೀಡಿಯೋಸ್ ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, see you in my next vlog.